ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ನಾಳೆ ಮೌನಿ ಅಮಾವಾಸ್ಯೆ ಇದೆ. ಜ್ಯೋತಿಷ್ಯದ ಪ್ರಕಾರ ಹುಣ್ಣಿಮೆಗೆ ಎಷ್ಟು ಮಹತ್ವವಿದೆಯೋ ಅಮಾವಾಸ್ಯೆಗೂ ಕೂಡ ಅಷ್ಟೇ ಮಹತ್ವವಿದೆ. ಅದರಲ್ಲೂ ಕೂಡ ಮೌನಿ ಅಮಾವಾಸ್ಯೆಗೆ ಬಹಳಷ್ಟು ಪ ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ಈ ಬಾರಿ ಮೌನಿ ಅಮಾವಾಸ್ಯೆ ಯಾವಾಗ ಆಚರಣೆಯನ್ನು ಮಾಡಬೇಕು? ಒಂಬತ್ತನೇ ತಾರೀಕು ಮಾಡಬೇಕಾ, ಹತ್ತನೇ ತಾರೀಕು ಮಾಡಬೇಕಾ, ಅಥವಾ ಮೌನಿ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅನ್ನೋ ಮಾಹಿತಿನ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವೀಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವೀಡಿಯೋನ ಶುರು ಮಾಡೋಣ. ಇನ್ನು ಈ ಮೌನಿ ಅಮಾವಾಸ್ಯೆಯ ತಿಥಿಯು ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಕ್ತಾಯವಾಗುತ್ತದೆ, ನಾವು ಆಚರಣೆಯನ್ನು ಯಾವ ದಿನ ಮಾಡಬೇಕು ಅಂತ ನೋಡೋಣ ಸ್ನೇಹಿತರೆ. ವಿಶೇಷವಾಗಿ ಈ ಮೌನಿ ಅಮಾವಾಸ್ಯೆಯು ಒಂಬತ್ತನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಎಂಟು ಗಂಟೆ ಎರಡು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಶನಿವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಯಾವುದೇ ಒಂದು ಅಮಾವಾಸ್ಯೆಯ ಹುಣ್ಣಿಮೆ ವ್ರತ ಪೂಜೆಗಳನ್ನ ನಾವು ಆಚರಣೆಯನ್ನ ಮಾಡಬೇಕಾಗಿರುವಂಥದ್ದು ಸೂರ್ಯೋದಯದ ಸಮಯವನ್ನು ಯಥೇಚ್ಛವಾಗಿ ಗಣನೆಗೆ ತೆಳೆದು ತೆಗೆದುಕೊಳ್ತೀವಿ. ಹತ್ತನೇ ತಾರೀಕು ಶನಿವಾರ ನಮಗೆ ಬೆಳಗಿನ ಜಾವನೇ ಈ ಒಂದು ಅಮಾವಾಸ್ಯೆ ತಿಥಿ ಮುಕ್ತಾಯವಾಗೋದ್ರಿಂದ ನಾವು ಆಚರಣೆಯನ್ನು ಶುಕ್ರವಾರದ ದಿನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಅಂದರೆ ಫೆಬ್ರವರಿ ಒಂಬತ್ತನೇ ತಾರೀಕು ಶುಕ್ರವಾರ ಈ ಮೌನಿ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡುವಂಥದ್ದು ಬಹಳಷ್ಟು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದರಲ್ಲೂ ಕೂಡ ಶುಕ್ರವಾರ ಮಂಗಳವಾರ ಅಮಾವಾಸ್ಯೆ ಅನ್ನೋದು ಬಂದರೆ ತುಂಬಾನೇ ವಿಶೇಷವಾದ ಫಲಗಳು ತಂದುಕೊಡುತ್ತೆ. ಜೊತೆಗೆ ಈ ದಿನ ನಾವು ಪಿತೃಗಳ ಒಂದು ಪೂಜೆಯನ್ನು ಮಾಡುವಂಥದ್ದು, ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ಮನೆಯಲ್ಲಿ ಬಹಳಷ್ಟು ಫಲಗಳನ್ನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಮೌನಿ ಅಮಾವಾಸ್ಯೆ ದಿನವನ್ನು ಬಹಳಷ್ಟು ವಿಶೇಷವೆಂದು ಪರಿಗಣಿಸಲಾಗಿದೆ. ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು, ಉಪವಾಸವನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ಮೌನಿ ಅಮಾವಾಸ್ಯೆ ದಿನ ಮೌನ ವ್ರತವನ್ನು ಆಚರಿಸುವ ಮೂಲಕ ಉಪವಾಸವನ್ನು ಆಚರಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಘ ಮಾಸ ಫೆಬ್ರವರಿ ಒಂಬತ್ತರಂದು ಈ ಮೌನಿ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. ಈ ಮೌನಿ ಅಮಾವಾಸ್ಯೆ ದಿನ ಅಲ್ಲಿ ಸ್ನಾನ ಮಾಡುವುದಷ್ಟೇ ಮಾತ್ರವಲ್ಲ, ನಾವು ದಾನಗಳನ್ನು ನಾವು ಮಾಡೋದ್ರಿಂದ ವಿಶೇಷವಾದ ಮಹತ್ವವನ್ನು ಕೂಡ ಈ ಒಂದು ಅಮಾವಾಸ್ಯೆ ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ದಾನ ಮಾಡೋದ್ರಿಂದ ಹದಿನಾರು ಪಟ್ಟು ಹೆಚ್ಚಿನ ಫಲವು ನಮಗೆ ಸಿಗುತ್ತದೆ ಅಂತ ನಂಬಲಾಗಿದೆ. ಆದ್ರಿಂದ ಈ ಮೌನಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಅಗತ್ಯ ಇರುವಂಥವರಿಗೆ ವಸ್ತ್ರಗಳನ್ನು, ಹೊದಿಕೆಗಳನ್ನು, ಅನ್ನವನ್ನು ನಾವು ದಾನ ಮಾಡೋದ್ರಿಂದ, ಜೊತೆಗೆ ಬೆಲ್ಲ, ಕಪ್ಪು ಎಳ್ಳು, ಚಿನ್ನ ಅಥವಾ ಯಾರಿಗಾದ್ರೂ ಸರಿ ನಿಮ್ಮ ಕೈಲಿ ಏನಾಗುತ್ತೋ ಅಷ್ಟು ಮಂಗಳಕರವಾದ ವಸ್ತುಗಳನ್ನ ನೀವು ದಾನ ಮಾಡಿದ್ರೆ ನಮಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಸಿಗುವುದರ ಜೊತೆಗೆ ಮನೆಗೂ ಕೂಡ ಮಂಗಳವನ್ನು ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಯಾರಿಗೆಲ್ಲ ಅಗತ್ಯ ಇರುತ್ತೋ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಈ ದಿನ ವಿಶೇಷವಾಗಿ ದಾನ ಮಾಡಿ. ಒಂದು ವೇಳೆ ನಿಮಗೆ ಅಮಾವಾಸ್ಯೆ ದಿನ ನೀವು ನದಿಯಲ್ಲಿ ಸ್ನಾನ ಮಾಡಲು ಆಗದೇ ಇಲ್ಲ ಅಂದರೆ ಮನೆಯಲ್ಲೂ ಕೂಡ ನೀವು ಸ್ನಾನವನ್ನು ಮಾಡಿ ಸೂರ್ಯ ದೇವರಿಗೆ ನೀವು ಅರ್ಘ್ಯವನ್ನು ಅರ್ಪಿಸ್ಬೋದು. ಅರ್ಘ್ಯವನ್ನು ನೀಡುವಂಥ ನೀರಿಗೆ ಸ್ವಲ್ಪ ಎಳ್ಳನ್ನು ನೀವು ಬೆರೆಸಿ ಅರ್ಘ್ಯವನ್ನು ನೀಡೋದ್ರಿಂದ ನಿಮಗೆ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ನಿವಾರಣೆ ನಿವಾರಣೆಯನ್ನು ಹೊಂದುತ್ತದೆ. ಮೌನಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಗೋಧಿ ಅಥವಾ ಅಕ್ಕಿ ಹಿಟ್ಟಿನ ಒಂದು ಸಣ್ಣ ಸಣ್ಣ ಉಂಡೆ ಉಂಡೆಗಳನ್ನು ಮಾಡಿ ಮೀನುಗಳಿಗೆ ನಾವು ಆಹಾರವನ್ನು ತಿನ್ನಿಸಬೇಕು. ಅಥವಾ ಇರುವೆಗಳಿಗೆ ಸಕ್ಕರೆಯನ್ನು ನೀಡುವುದು ಅಥವಾ ಹಸುಗಳಿಗೆ ಎಳ್ಳನ್ನು ಬೆರೆಸಿದ ಹಿಟ್ಟನ್ನು ಅಥವಾ ಎಳ್ಳಿನಿಂದ ಮಾಡಿದ ಯಾವುದೇ ಒಂದು ಪದಾರ್ಥಗಳನ್ನು ನಾವು ಕೊಡೋದ್ರಿಂದ ನಮಗೆ ವಿಶೇಷವಾದ ಶುಭ ಫಲಗಳು ದೊರೆಯುತ್ತವೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ನಿಮಗೆ ಈ ಮೌನಿ ಅಮಾವಾಸ್ಯೆಯನ್ನು ನೀವು ಈ ರೀತಿಯಾಗಿ ಆಚರಣೆಯನ್ನು ಮಾಡ್ಕೊ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.